ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಷಮ ಪರಿಸ್ಥಿತಿಯಲ್ಲಿದ್ದೇವೆ. ನನ್ನ ಹಿಂದ್ಗಡೆ ತಾವೆಲ್ಲ ನೋಡ್ತಾ ಇರುವ ಹಾಗೆ ಈ ಜೇವರ್ಗಿ ತಾಲೂಕಿನ ಈ ಜೇವರ್ಗಿ ಪಟ್ಟಣದಲ್ಲಿ ನಿನ್ನೆ ಸಂಭವಿಸಿದಂಥ ಅಗ್ನಿ ಅವಘಡ, ಈ ಅಗ್ನಿ ಅವಘಡದ ಹಿನ್ನೋಟ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ. ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು ವಿಶ್ವಕರ್ಮ ಸಮಾಜ, ಬಡ ಸಮಾಜ, ನಾವು ಕಾಯಕವನ್ನೇ ನಂಬಿದಂತಹ ಸಮಾಜ. ಮನೆಯಲ್ಲಿ ಒಬ್ಬ ಕಾಯಕ ಮಾಡ್ತಾ ಇದ್ದಾರೆ, ಅವನ ಹಿಂದೆ ಒಂದು ನಾಲ್ಕು ಜನ ಅವನನ್ನ ಅವಲಂಬಿತರಾಗಿರ್ತಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪಂಚ ಕಸುಬುಗಳಲ್ಲಿ ಒಂದು ಕಸುಬಾದಂಥದ್ದು ಅದು ಮರಗೆಲಸ ಕೆಲಸ. ಈ ಮರಗೆಲಸ ಮಾಡುವಂತ ನಾವು ಕಡು ಬಡವರು ನಮ್ಮ ಮನೆತನವನ್ನ, ನಮ್ಮ ಮನೆಯನ್ನ ಸಾಗಿಸ್ಕೊಂಡು ಹೋಗೋದ್ರ ಜೊತೆಗೆ ಸಮಾಜವನ್ನ, ನಮ್ಮ ಸುತ್ತಮುತ್ತಲಿರುವಂತಹ ಪರಿಸರವನ್ನ ನಾವು ಈ ಒಂದು ನಿಟ್ಟಿನಲ್ಲಿ ನಿಮ್ಮ ಮನೆಗಳಲ್ಲಿರುವಂತಹ ಫರ್ನಿಚರ್ ಆಗಿರಲಿ, ನೀವು ಮಾಡುವಂಥ ಒಕ್ಕಲತನದ ಪರಿಕರಗಳಾಗಿರಲಿ, ನಾವೆಲ್ಲ ಪರಿಶ್ರಮದಿಂದ ಮಾಡಿಕೊಡುವಂಥ ಒಂದು ಕಾಯಕ ಸಮಾಜದವರು. ಈ ಒಂದು ಕಾಯಕ ಸಮಾಜದವರ ಹೊಟ್ಟೆ ಏನಂತೀವಲ್ಲ ನಾವು ಹೊಟ್ಟೆ, ಆ ಹೊಟ್ಟೆ ನಡಿಬೇಕಾಗಿದ್ದು ನಮ್ಮ ಕಾಯಕದ ಮೇಲೆ. ಆಮೇಲೆ ಇದರಲ್ಲಿ ಒಂದು ವಿಶೇಷವಾದಂಥ ಒಂದು ನಮ್ಮ ಕಾಯಕ. ಈಗ ನಾನೇನು ಹೇಳಕ್ ಹೊಂಟೇನಂದ್ರೆ, ಈ ಒಂದು ಅವಘಡ ಏನಾಗಿದೆಯಲ್ಲ, ಈ ಅವಘಡದ ಹಿಂದಿನ ಕಹಿ ಪರಿಚಯ ನಾನು ನಿಮ್ಗೆ ಮಾಡ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಈ ಒಂದು ದುರಂತದಲ್ಲಿ ನನ್ನ ಅಂತ ಉದಾಹರಣೆಗೆ ತಗೋತೀನಿ, ನನ್ನ ಇದೇನು ಕಟ್ಟಡದಲ್ಲ, ಈ ಕಟ್ಟಡ ನಾನು ಮಾಡಿದಂಥ ಇದೇನು ಛತ್ತಿದಲ್ಲ, ಛತ್ತೆಲ್ಲ ಹಾಳಾಗೋಯ್ತು, ಇದು ಸುಟ್ಟು ಕರ್ಕಲಾಗೋಯ್ತು. ಇದು ಒಂದು ನನಗೆ ಆದಂಥ ಹಾನಿ. ಇದ್ರ ಜೊತೆಗೆ ಎರಡನೇ ಹಾನಿ, ನನಗೆ ಕೊಟ್ಟಂತ ಏನು ಸಾಮಾನುಗಳಿದೆಲ್ಲ, ಅದು ಸಾಗವಾನಿ ಕಟ್ಟಿಗೆ ಆಗಿರ್ಬೋದು, ಬೇರೆ ಕಟ್ಟಿಗೆ ಆಗಿರ್ಬೋದು, ಇದನ್ನ ಕೊಟ್ಟಂತ ನನಗೇನು ಕೊಟ್ಟಿರ್ತಾನಲ್ಲ ಅವ ಸುಮ್ಮನೆ ಬಿಡಂಗಿಲ್ಲ ಅವ. ಆ ಕಟ್ಟಿಗೆನೂ, ಆ ಕಟ್ಟಿಗೆ ಅದನ್ನು ನಾನು ಭರಿಸ್ಬೇಕು, ನನ್ನ ಮೆಹನತನೂ ಹೋಯ್ತು. ಈ ಒಂದು ನಿಟ್ಟಿನಲ್ಲಿ ಎರಡೆರಡು ರೀತಿಯಿಂದ ನಾನು ಹಾನಿಗೊಳಗಾದಂಥ ಈ ಒಂದು ನಿರ್ಗತಿಕನಾಗಿ ಈ ಒಂದು ಭೂಮಿ ಅಂದ್ರೆ ಈಗ ನಾವು ರಸ್ತೆಗೆ ಇಳಿದಂತ ಈ ಎಂಟು ಶಾಪಿನಿಗೆ ಏನು ಇವರು ಎಲ್ಲರ ಪರವಾಗಿ ನಾನು ನಂದು ಇದನ್ನ ಈ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಈ ಎಂಟು ಶಾಪ್ಗಳ ಆದಂಥ ಹಾನಿಯ ಅದೇನು ಈ ಹಾನಿ ಇದೆಯಲ್ಲ, ಇದು ಹಾನಿ ಇವತ್ತಿಗಷ್ಟೇ. ಇದು ನೀವು ಯಾವ ಯಾವ ರೀತಿ ನೀವು ಕಂಪೆನ್ಸೇಷನ್ ಕೊಟ್ಟರು ಅದು ಮುಗಿಯಂಗಿಲ್ಲ. ಯಾಕಂದ್ರೆ ಈ ಒಂದು ನಾವು ಈ ಈ ದುರಂತದಿಂದ ನಾನು ಹೊರಗೆ ಬರಬೇಕಾದ್ರೆ ನನಗೆ ಹತ್ತು ವರ್ಷ ಬೇಕಾಗ್ತದ. ಆ ನಿಟ್ಟಿನಲ್ಲಿ ಮಾಧ್ಯಮ ಮುಖಾಂತರ ಎಲ್ಲ ಜನಪ್ರತಿನಿಧಿಗಳಿಗೆ ನಾನು ಕೇಳಿಕೊಳ್ಳೋದಿಷ್ಟೇ, ದಯವಿಟ್ಟು ಈ ಆದಂಥ ಹಾನಿಗೆ ತಾವು ಯೋಗ್ಯವಾದಂಥ ಪರಿಹಾರ ಕೊಡಿಸ್ಬೇಕಂತ ಹೇಳಿ ಎಲ್ಲ ಹಾನಿಗೊಳಗಾದಂಥ ಎಂಟು ಶಾಪಿನ ಮಾಲೀಕರ ಪರವಾಗಿ ಮತ್ತು ಅವರೆಲ್ಲರ ಪರವಾಗಿ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಈಗ ನಮ್ಮ ಜೊತೆಗೆ ಕಲಬುರಗಿ ನಗರದಿಂದ ಆಗಮಿಸಿದಂಥ ಪರಮ ಪೂಜ್ಯ ಶ್ರೀ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಣ್ಣ ಸುಲಭ ಸಂಘಟನೆಯಲ್ಲಿ ರಾಜ್ಯದ ರಾಜ್ಯಾಧ್ಯಕ್ಷರು ಪೂಜ್ಯರಲ್ಲಿ ನಾನು ವಿನಂತಿಸ್ಕೊಳ್ತೀನಿ, ಅವ್ರು ದಯವಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮಾತುಗಳನ್ನು ಹೇಳಬೇಕು.
ಜನತೆಯಲ್ಲಿ ಇವತ್ತಿನ ಇಲ್ಲಿ ನಡೆದಿರ್ತಕ್ಕಂಥ ಅಗ್ನಿ ದುರಂತ ಕೇಳಿದ್ವಿ ನಾವು ನಿನ್ನೆ ಅಷ್ಟೇ. ಸರಿಸುಮಾರು ಎಂಟು ಅಂಗಡಿಗಳು ಸುಟ್ಟು ಕರಕಲಾಗಿರುವುದನ್ನು ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸಮಾಜದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದಕ್ಕೆ ಸ್ಪಂದಿಸ್ತಕ್ಕಂಥದ್ದು ಒಂದು ಸಮಾಜದ ಸ್ವಾಮೀಜಿಗಳಾಗಿ ಸಮಾಜ ಬಾಂಧವರ ಕರ್ತವ್ಯ ಆಗಿರುತ್ತೆ. ವಿಶ್ವಕರ್ಮ ಸಮಾಜ ಕುಲಕಸುಬಾಗಿರ್ತಕ್ಕಂತಹ ಪಂಚಕಸುಬುಗಳಲ್ಲಿ ಒಂದು ಇದು ಕಟ್ಟಿಗೆ ಕೆಲಸ. ಆಧುನಿಕ ಜಗತ್ತಿಗೆ ಅನುಗುಣವಾಗಿರ್ತಕ್ಕಂಥ ಅನೇಕ ಮಷಿನರಿಗಳನ್ನ ಮತ್ತು ಸಿ ಎನ್ ಸಿ ಮಷಿನ್ಗಳನ್ನ ಇಟ್ಟುಕೊಂಡು ನಮ್ಮವರು ಸಾಲ ಸೋಲ ಮಾಡಿಕೊಂಡು ಸುಂದರವಾಗಿರ್ತಕ್ಕಂಥ ಅಂಗಡಿಗಳನ್ನು ಇಟ್ಟುಕೊಂಡು ಸುಂದರವಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಳ್ಬೇಕು, ಸುಂದರವಾಗಿರ್ತಕ್ಕಂಥ ಜೀವನ ನಮ್ಮದಾಗಬೇಕು ಅಂತಕ್ಕಂಥ ಕನಸುಗಳನ್ನ ಇಟ್ಟುಕೊಂಡು ಶ್ರಮಜೀವಿಗಳಾಗಿರ್ತಕ್ಕಂಥ ನಮ್ಮವರು ಇವತ್ತು ಎಂಟು ಅಂಗಡಿಗಳು ಸುಟ್ಟು ಹೋಗಿದ್ದಾವೆ. ಹೀಗಾಗಿ ನಾವು ಇವರಿಗೆ ಯಾವ ರೀತಿ ಧೈರ್ಯ ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಇವತ್ತು ಬೇರೆ ಸಮೃದ್ಧಿಯಾಗಿರ್ತಕ್ಕಂಥ ಮಠಗಳಾಗಿದ್ವು ಅಂತಂದ್ರೆ ಆ ಮಠಗಳಿಂದ ಪರಿಹಾರನೂ ಕೊಡಬಹುದಾಗಿತ್ತು. ಆ ರೀತಿಯ ಬೆಳೆದಂತ ಸಮಾಜದ ಮಠಗಳು ಕೂಡ ನಮ್ಮವಲ್ಲ. ಇವತ್ತ ರಾಜಕೀಯವಾಗಿರ್ತಕ್ಕಂಥ ಶಕ್ತಿಯೂ ಕೂಡ ಎಲ್ಲೋ ನಮ್ಮ ಸಮಾಜದಲ್ಲಿ ಯಾರೋ ಮಂತ್ರಿಗಳದಾರೆ, ಯಾರೋ ಒಂದು ಎಮ್ ಎಲ್ ಎಗಳದಾರ, ಅವ್ರಿಗೆ ಹೋಗಿ ಭೇಟಿ ಆಗ್ತೀವಿ, ನಿಮ್ಮ ಎಂಟು ಅಂಗಡಿಗಳಿಗೆ ಏನು ನ್ಯಾಯ ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆ ಹೇಳಬೇಕಂದ್ರೂ ಕೂಡ ಅದು ನಮ್ಮ ಕೈಲಾಗಲ್ಲ. ಯಾಕಂದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ನಮಗೆ ರಾಜಕೀಯ ಸವಲತ್ತೇ ಇರ್ಲಾರ್ದಂಗ ಎಲ್ಲ ಅಧಿಕಾರವನ್ನ ಆ ಅಧಿಕಾರದಿಂದಲೂ ವಂಚಿತರಾಗಿದ್ದೀವಿ. ಜೊತೆಗೆ ಮೇಲಿಂದ ಮೇಲೆ ಈ ರೀತಿಯ ಘಟನೆಗಳನ್ನ ಕೊರೋನಾ ಸಂದರ್ಭದಲ್ಲಿಯೂ ಕೂಡ ನಮ್ಮವರಿಗೆ ಯಾವುದೇ ಸರ್ಕಾರ ಸರಿಯಾದ ಆಹಾರದ ವ್ಯವಸ್ಥೆ ಅಥವಾ ಇನ್ನಿತರ ಏನು ಅವ್ರಿಗೆ ಸವಲತ್ತುಗಳು ಕೊಡಬೇಕಾಗಿತ್ತು ಅದು ಕೊಡ್ಲಿಲ್ಲ. ಅದಾದ ನಂತರದಲ್ಲಿ ಇಂಥ ಈಗ ಈಗ ನಡೆದಿರ್ತಕ್ಕಂಥ ಘಟನೆ ಹೆಂಗಪ್ಪ ಅಂದ್ರ, ಎಂಟು ಅಂಗಡಿಗಳಂತಂದ್ರೆ ಆಧುನಿಕ ಜಗತ್ತಿಗೆ ಯಾವ ರೀತಿ ಬೇಕು ಆ ರೀತಿಯ ಮಷಿನರಿಗಳು, ಆ ಮಷಿನರಿಗಳು ಇವ್ರೇನ್ ಪೂರ್ಣ ಪ್ರಮಾಣದ ಹಣ ಕೊಟ್ಟು ತಂದಿರ್ತಾರ, ಎಲ್ಲೋ ಹೊರಗಡೆಯಿಂದ ಬಡ್ಡಿ ಬಡ್ಡಿಯಿಂದ ತಂದಿರ್ತಕ್ಕಂಥ ಹಣವನ್ನು ಕೊಟ್ಟು ತಂದು ಇವತ್ತು ಅಂಗಡಿ ಇಟ್ಟುಕೊಂಡು ಆ ಏನು ಕೆಲಸಗಾರರಿಗೆ ಅವ್ರು ಬೇಕಾಗಿರ್ತಕ್ಕಂಥ ಫರ್ನಿಚರ್ ಮಾಡಿಕೊಳ್ಳಕ್ಕೆ ನಿಂತಂಥವ್ರು ಇವತ್ತು ಅಂಗಡಿ ಸುಟ್ಟು ಹೋಗಿದಾವೆ. ಇವತ್ತು ಟೀನುಗಳು ನೋಡ್ಲಿದ್ರೆ ಇವತ್ತು ಇವ್ರು ಇವ್ರ ಅಂಗಡಿಗಳು ಅಂಗಡಿಗಳ ಒಂದು ಕಡೆಗೆ ಆ ಗ್ರಾಹಕರಿಗೆ ಏನು ಉತ್ತರ ಕೊಡಬೇಕು ಇವರು? ಆ ಗ್ರಾಹಕ ಬಂದು ನಿಂತು ಕೇಳಿದಾಗ ಅವನಿಗೆ ಯಾವ ರೀತಿ ಹಿಂದೆ ಹಿಂದಿರುಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ಕೂಡ ಚಿಂತಾಜನಕ ಅದ. ಹೀಗಾಗಿ ನಾನು ಒಬ್ಬ ಮಠಾಧಿಪತಿಯಾಗಿ ಕೇಳಿಕೊಳ್ಳೋದಿಷ್ಟೇ, ಯಾರು ಇಲ್ಲಿಯ ಸ್ಥಳೀಯ ನಾಯಕರಂತಿದ್ದೀರಿ, ಇವತ್ತ ಇಲ್ಲಿಯ ಎಂ ಎಲ್ ಎ ಅಂತ ಯಾರಿದ್ದೀರಿ ನೀವು, ಇವತ್ತ ಬಹುದೊಡ್ಡ ಸಮಾಜಗಳು ಸಣ್ಣ ಸಮಾಜ ಅಂತಕ್ಕಂಥ ತಾರತಮ್ಯವನ್ನ ಮರೆತು ಮಗು ನಾಮಕರಣಕ್ಕೆ ಬೇಕಾಗುವ ತೊಟ್ಟಿಲಿನಿಂದ ಹಿಡಿದು ಅಂತ್ಯದ ಕೊನೆಯ ಕೊನೆಯ ಸಂದರ್ಭ, ನಾನು ಅದನ್ನು ಹೇಳಕ್ ಇಷ್ಟಪಡಂಗಿಲ್ಲ, ಆ ಸಂದರ್ಭದವರೆಗೂ ಕೂಡ ಈ ಸಮಾಜ ಎಲ್ಲ ಜಾತಿ ಮತ ಧರ್ಮ ಭೇದ ಭಾವವನ್ನ ಮರೆತು ಎಲ್ಲರಿಗೂ ಕೂಡ ಕೊಡುಗೆಯನ್ನು ಕೊಟ್ಕೊಂಡು ಬಂದಿರತಕ್ಕಂಥದ್ದು. ನಮ್ಮವ್ರು ಯಾರೂ ಕೂಡ ಈ ಕಸುಬನ್ನೇ ಅವಲಂಬಿತವಾಗಿರುವುದರಿಂದ ದಯವಿಟ್ಟು ತಾವು ಕಣ್ಣುಗಳನ್ನು ಮುಚ್ಚಿಕೊಂಡು ಕೂಡುವಂಥದ್ದು ಆಗ್ಬಾರ್ದು. ಇವರಿಗೆ ಸ್ಪಂದಿಸ್ರಿ. ವಿಶ್ವಕರ್ಮರೇ, ನಿಮ್ಮ ಹಿಂದೆ ನಾವಿದ್ದೀವಿ, ನೀವು ಯಾವುದಕ್ಕೂ ಅಂಜಲಕ್ಕೆ ಹೋಗ್ಬೇಡ್ರಿ ಅನ್ನುವ ನಿಟ್ಟಿನೊಳಗ ಇವತ್ತು ಅನೇಕ ಜನ ಯುವಕರಿದ್ದಾರೆ. ಅವ್ರು ಯಾರೋ ಮದುವೆ ಮಾಡಿಕೊಳ್ಬೇಕಾಗಿರುವುದು ಅಥವಾ ಮದುವೆ ಮಾಡಿಕೊಂಡು ಅವರ ಮಕ್ಕಳನ್ನ ಇವ ಇಂತಹ ಒಂದು ಏನು ಇವತ್ತು ಶಿಕ್ಷಣ ಕೊಡಿಸ್ಬೇಕಾದ್ರೂ ಕೂಡ ಲಕ್ಷಾಂತರ ರೂಪಾಯಿ ಕೊಡಬೇಕು. ಆ ಮಕ್ಕಳನ್ನ ಯಾರಿಗೋ ಶಾಲೆ ಹಾಕಿರ್ತಾರೆ, ಯಾರ್ದೋ ಫೀಸ್ ಕಟ್ಟಬೇಕಾಗಿರ್ತದ, ಅಥವಾ ಕೆಲವೇ ತಿಂಗಳುಗಳಲ್ಲಿ ಸಹೋದರಿಯ ಅಥವಾ ಅಣ್ಣನ ತಮ್ಮನ ಮದುವೆಗಳಿರ್ತವ. ಈ ರೀತಿಯ ಅನೇಕ ಒತ್ತಡಗಳಲ್ಲಿ ಸಂಸಾರವನ್ನ ಸಾಗಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಯಾರ ಪರಿಸ್ಥಿತಿ ಏನಿದೆ ಗೊತ್ತಿಲ್ಲ. ದಯವಿಟ್ಟು ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಸ್ಪಂದಿಸಿ ಸರ್ಕಾರದ ವತಿಯಿಂದ ಅಥವಾ ಮುಖ್ಯಮಂತ್ರಿಗಳ ಪರಿಹಾರದ ನಿಧಿಯಿಂದ ಇವರಿಗೆ ತಲಾ ಐವತ್ತು ಲಕ್ಷ ಕೊಡಿಸ್ತಿರೋ ಅಥವಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ತಿರೋ, ಆ ರೀತಿಯ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಪ್ರಜಾಪ್ರಭುತ್ವದಲ್ಲಿ ಇಂತಹ ಸಮಾಜಕ್ಕೂ ಕೂಡ ಧ್ವನಿ ಎತ್ತಿರ್ತಕ್ಕಂಥ ಇಂತಹ ಸಮಾಜಕ್ಕೂ ಸ್ಪಂದಿಸ್ತಕ್ಕಂಥ ಸ್ಪಂದಿಸ್ತಕ್ಕಂಥ ನಾಯಕರುಗಳು ಈ ಕರ್ನಾಟಕದಲ್ಲಿ ಇದ್ದಾರೆ ಅನ್ನುವುದಕ್ಕೆ ಸಾಕ್ಷಿಯಾಗ್ರಿ. ಇರ್ಲಿಲ್ಲಪ್ಪ ಅಂತಂದ್ರ ಈ ಸಣ್ಣ ಸಮಾಜವನ್ನು ಈಗಾಗಲೇ ನಮ್ಮನ್ನ ರಾಜಕೀಯವಾಗಿ ನಮಗೆ ಅಧಿಕಾರವನ್ನ ಕೊಡದೆ ವಂಚಿತರಂತೂ ಮಾಡಿದಿರಿ. ಇಂತಹ ಇಂತಹ ಕೆಟ್ಟ ಸಂದರ್ಭದಲ್ಲಿಯೂ ಕೂಡ ನಮಗಳಿಗೆ ಬೆನ್ನಿಗೆ.